ಏನು ಹೆಸರು ತಮ್ಮದು? ಇಲ್ಲೇ ಇರೋದ ನೀವು? ಸೊ ಬೆಟ್ಟದ ಮೇಲೆ ಇಲ್ಲಿ ಟೆಂಪಲ್ ಇದೆ ಅನ್ಸುತ್ತೆ, ವೀರಾಂಜನೇಯ ಸ್ವಾಮಿ ಟೆಂಪಲ್ ಇಲ್ಲಿ ಕಾಣಿಸ್ತಿದೆ. ಬೆಳಗ್ಗೆ ಏನು ತಿಂದಿಲ್ಲ, ಕುಡ್ದಿಲ್ಲ, ಹಂಗೆ ಬಂದಿದ್ದೀನಿ. ತುಂಬಾ ಜನ ಇದ್ದಾರೆ ಗುರು. ಜಾತ್ರೆ ಇವಾಗ 6 ಗಂಟೆಗೆ ಇಷ್ಟೊಂದು ಜಾತ್ರೆ ಇದೆ. ಇನ್ನು ಹಂಗೆ ಟೈಮ್ ಆದಂಗೆ ಇಲ್ಲ, ವೀಕೆಂಡಲ್ಲೆಲ್ಲ ಹೆಂಗೆ ಗೊತ್ತಿಲ್ಲ. 600 US ಅಂತೆ ಆ ಟೆಂಪಲ್ಗೆ. ಓಕೆ, ನಾವಿವಾಗ ಸನ್ರೈಸ್ ನೋಡೋಕೆ ಹೋಗ್ಬೇಕು. ಓ, ಆ ಕಡೆ ಹೋಗ್ಬೇಕಾ? ಇಲ್ಲೇನಿದೆ ನೋಡ್ಕೊಂಬಿಡೋಣ. ಟೆಂಪಲ್ ಕ್ಲೋಸ್ ಮಾಡಿದ್ದಾರೆ. I think late ಆದಮೇಲೆ ಓಪನ್ ಮಾಡ್ಬೋದು. ಅಯ್ಯೋ, ಆ ಕಡೆ ಇರ್ಬೋದೇನೋ ಎಂಟ್ರೆನ್ಸ್. ಗಾಳಿ ಇದೆ ಸಖತ್ತಾಗಿ. ಸೊ ಇದೇ ಸನ್ರೈಸ್ ಪಾಯಿಂಟ್ ಕಡೆ ಬಂದಿದ್ದೀವಿ. ಇಲ್ಲೆಲ್ಲ ತುಂಬ ಜನ ಇದ್ದಾರೆ, ಗಾಳಿ ಕೂಡ ಮಸ್ತ್ ಇದೆ. ಇಲ್ಲೇ ಫೋಟೋ ಶೂಟ್ ಮಾಡ್ತಿದ್ದಾರೆ. ಕೋತಿ ಕೂಡ ಇಲ್ಲೇ ಇದೆ. ಹಾಂ, ಓ, ಒಂದು ಕೈ ಏನೋ ಆಗೈತೆ ಅದಕ್ಕೆ. ಒಂದು ಕೈಗೆ ಏನೋ ಆಕ್ಸಿಡೆಂಟ್ ಆಗಿ ಆಂಪ್ಯುಟೇಷನ್ ಮಾಡ್ಯಾರ ಲೆಫ್ಟ್ ಹ್ಯಾಂಡ್. ಓಕೆ, ಸೊ ಇಲ್ಲಿ ವ್ಯೂಸು ಭಾಳ ಜನ ಬಂದಾರ ಇಲ್ಲಿ. ಓ, ಇನ್ನೂ ಆ ಕಡೆ ಬೇರೆ ಐತಾ? ಹಾಂ ಹಾಂ ಹಾಂ. ಓಕೆ, ಇಲ್ಲಿ ಸನ್ರೈಸ್ ಕಾಣಿಸಾಕತ್ತೈತಿ ಇವಾಗ. ಓ, ಇಲ್ಲ ಇದು ಮಾಡಿಬಿಟ್ರಲ್ಲ, ಸ್ವಲ್ಪ ಗಲೀಜು ಮಾಡ್ಯಾರ. ಮಳೆ ಬಂದ್ರೆ ಗಲೀಜು ಬಿದ್ದಿರಪ್ಪ ಹಾಗಾರೆ. ಹೇ, ಯಾಕೆ ಅಳಕತ್ತಿ? ಸುಮ್ಮ ಅದನ್ನ ಒಂದ ಕ್ವಶನ್ ಕೇಳಿದೆ, ಅವಾಗ ಸುಮ್ಮ ಆಗ್ಬಿಡ. ನಂದಿ ಬೆಟ್ಟದ ಜಾತ್ರೆಗೆ ಸ್ವಾಗತ. ಜಾತ್ರೆ ಮಾಡಕತ್ತಾರ ಇಲ್ಲೆಲ್ಲ ಜನ. ನನಗೆ ಒಂಥರ ಮುಜುಗರ ಆಗ್ತಿದ್ದೆ ಇಲ್ಲಿ ಜನ ಎಲ್ಲ ನೋಡಿ. ಎಲ್ಲ ಜನ ಬಂದಾರ ಇಲ್ಲಿ.
ಇಷ್ಟೇ ಸ್ವಾಮಿ ನಂದಿ ಬೆಟ್ಟ. ನಿಮಿಷ. ಓಕೆ, ನಾನು ನಂದಿ ಬೆಟ್ಟ ಏನೇನೋ ಅನ್ಕೊಂಬಂದಿದ್ನಿ, ಇಲ್ಲಿ ಏನೇನೋ ಆಯಿತು. ಜನ ಜಾಸ್ತಿ ಆಗ್ಬಿಟ್ಟಾರ. 6 ಗಂಟೆ. ಸರಿ, ವಾಪಸ್ ಹೋಗ್ಬಿಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಇಲ್ಲೇನು ಹೋಗತ್ತಾರ ಹೋಗ್ಲಿ. ನಾನು ಏನೇನೋ ಎಕ್ಸ್ಪ್ಲೋರ್ ಮಾಡಬೇಕು, ಏನೇನೋ ತೋರಿಸ್ಬೇಕಂತ ಬಂದಿದ್ನಿ. ಹಲೋ ಹಲೋ ಹಾಯ್ ಹಲೋ, ಈ ಕಡೆ ನೋಡು.
అక్కడ చూడు, కెమెరా చూడు.
ಏನು ಹೆಸರು ನಿಮ್ಮದು? ನೇಮ್ ಹೆಸರು?
నెసర్ నేమ్ కార్తిక్.
ನಿಮ್ಮ ಹೆಸರು?
ಷಣ್ಮುಖ.
ಷಣ್ಮುಖ. ಯಾವ ಊರು? ಹಾಂ,
Adoni, Kurnool district, Andhra Pradesh.
Kurnool. Okay okay, Andhra ಪ್ರದೇಶದಿಂದ ಬಂದಿರಿ. ಫಸ್ಟ್ ಟೈಮ್ ಬಂದಿರಿ?
First time.
ಹ್ಞೂ.
హాయ్ చెప్పు, హాయ్.
ಹಾಯ್ ಚಪ್ಪು. ಸೊ ಇಲ್ಲಿ ಯೋಗ ನಂದೀಶ್ವರ ಸ್ವಾಮಿ ಟೆಂಪಲ್ ಇದೆ. ಬನ್ನಿ, ಒಳಗಡೆ ಬಿಡ್ತಾರ ಹೆಂಗೆ ಅಂತ ನೋಡೋಣ. ಒಳಗಡೆ ಹೋಗ್ಬೋದಲ್ಲ? ಟಿಕೆಟ್ ಇದೆಯಾ?
5 ಸ್ಲಿಪ್ಪರ್ 5 ರೂಪಾಯಿ, 5 ರೂಪಾಯಿ.
ಚಪ್ಪಲಿಗೆ ಅಷ್ಟೇನಾ? ನಿಮ್ಮ ಹೆಸರು?
ಗಂಗಪ್ಪ, ಇಲ್ಲೇ ಪೇಟೆ ಕೆಳಗಡೆ
ಯಾವ ಊರು? ಹೌದಾ, ಇದೇ ಊರಾ? ಸೂಪರ್. ಎಷ್ಟು ವರ್ಷದಿಂದ ಇದ್ದೀರಾ?
ನಾವಿದ್ದೇವೆ ಒಂದು 7.
7-8 ವರ್ಷ. ಓಕೆ, ಒಳಗೆ ಹೋಗಿ ಬರ್ತೀನಿ. ಏನಂದರೆ ಬೆಟ್ಟಪ್ಪ, ಗಂಗಪ್ಪ ಅವರು ಇಲ್ಲಿದ್ದಾರೆ. ಇಲ್ಲಿ ಯೋಗ ನಂದೀಶ್ವರ ಸ್ವಾಮಿ ಟೆಂಪಲ್ಗೆ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ಒಳಗಡೆ ಏನೇನು ಇರುತ್ತೆ ಅಂತ ನೋಡೋಣ. ಕೆಂಪೇಗೌಡರ ಕಾಲದಲ್ಲೇ ಕಟ್ಟಿರೋದು ಇದೆಲ್ಲ ಗೌಡ್ರು. ಓಕೆ, ದೇವಾಲಯಕ್ಕೆ ದಾರಿ ಈ ಕಡೆ ಹೋಗ್ಬೇಕು, ಲೆಫ್ಟ್ ಸೈಡ್. ಎಲ್ಲ ನೀರೆಲ್ಲ ತುಂಬ್ಸಕ್ಕೆ ಇಟ್ಟಿರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಹಳೆ ಮನೆ, ಹಳೆ ಬಾಗಿಲುಗಳೆಲ್ಲ. ಯಾರು ಇರ್ಬೇಕು ಒಳಗಡೆ ನೋಡು. ಗರುಡ ಕಂಬ, ಗರುಡ ಸ್ತಂಭ. ಯಾರೋ ಅದಾರ ಇಲ್ಲಿ ಒಳಗೆ ಸೌಂಡ್ ಮಾಡಾಕಿದಾರೆ. ಕ್ಯಾಕುರ್ ಸುಗಿದೆ ಅಂತಾರಲ್ಲ, ಅದನ್ನು ಮಾಡ್ತಿದ್ದಾರೆ ಇಲ್ಲಿ ಒಳಗಡೆ. ಇಷ್ಟ ಬರುತ್ತೆ.
ಇದ್ರಾಗ ಬಂದು ನೀರು ಇಟ್ಟರೆ ಬೇಕಂದ್ರೆ ಜಾಸ್ತಿನೇ ಹಾಕೋಬೋದು. ಓಹೋ, ತಣ್ಣಗದಾವ ನೀರು. ಕರ್ಪೂರ ದೀಪವನ್ನು ಬೆಳಗಿರಿ. ಕಾಣಿಸತೈತಲ್ಲ ನಾನು ಬರೋದು. ಬ್ಯಾಗ್ ಇಲ್ಲೇ ಇಟ್ಬಿಡ್ತೀನಿ. ಸರ್ ವಿಡಿಯೋ ಮಾಡ್ಬೋದಾ? ಮಾಡಂಗಿಲ್ಲ. ಇಲ್ಲಿ ಇಡ್ಬೋದಾ ಒಳಗಡೆ? ಟೆಂಪಲ್ ಹೊರಗಡೆ ಹಿಂಗೈತಿ ಇದೆಲ್ಲ. ಹಳೆ ಟೆಂಪಲ್ ಇದು. ವಾಹ್, ಈ ಗೋಡೆಯ ಮೇಲೆ ಹತ್ತಿದರೆ ದಂಡ ವಿಧಿಸಲಾಗುತ್ತದೆ. ಓಕೆ, ನಾನು ಈ ಜಾಗ ಬಿಟ್ಟು ಹೋಗ್ತಾ ಇದ್ದೀನಿ. ಬಾಯ್ ಬಾಯ್, ಟಾಟಾ. ಇಲ್ಲೊಂದೇನೋ ಸ್ಕಲ್ಪ್ಚರ್ ಇದೆ, ಏನಂತ ಗೊತ್ತಿಲ್ಲ. ಮೋಸ್ಟ್ಲಿ ಇವರೆಲ್ಲ ಪ್ರವೀಣ್ಗೆಲ್ಲ ಹೇಳಿದರೆ ಇದೆಲ್ಲ ಗೊತ್ತಾಗ್ಬೋದು. ನಮಗೇನು ಇದ್ರ ಬಗ್ಗೆ ಐಡಿಯಾ ಇಲ್ಲ. ಆಮೇಲೆ ಇಲ್ಲೂ ಕೂಡ ಇದೆ. ಇಲ್ಲಿ ಹಿಂಗೆ ನೋಡಿದ್ರೆ ಕಾಣಿಸುತ್ತೆ ನಿಮಗೆ. ಇಲ್ಲಿ ತುಂಬ ಕಾರ್ವಿಂಗ್ಸ್ ಇದೆ, ಗೊತ್ತಿಲ್ಲ ಏನಂತ ಇದು. ಅಲ್ಲಿ ಇಲ್ಲಿ ನೋಡಿ, 1 2 3 4 5 6 7 7 ಅಕ್ಷರ. ಗಾಡಿ ಒಳಗಡೆ ನಿಲ್ಲಿಸ್ಬಿಟ್ಟಿದೆ. ಹಾಂ, ನಾನು ಆವಾಗಲೇ ಬಂದಿದ್ನಲ್ಲ, ಇಲ್ಲಿ ಡೋರ್ ಲಾಕ್ ಮಾಡಿದ್ದಾರೆ. ಇಲ್ಲಿ ಈ ಕಡೆ ಎಂಟ್ರಿ ಇಲ್ಲ. ಇದೆಲ್ಲ ಏನಿದು ನೋಡಿ, ಇಲ್ಲೆಲ್ಲ ಕೆತ್ತಿದ್ದಾರೆ, ಬಟ್ ಅದು ಏನಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸಿಂಹ ಥರ ಇದೆ.
ಇಲ್ಲಿ ಇಷ್ಟೇ, ಮತ್ತೆ ಇದು ಮುಂದೆಗಡೆ ಹೋಗುತ್ತೆ. ಏನು ನಿಮ್ಮ ಹೆಸರು? ಹೆಸರು ಹೇಳಿ.
తెలుగు పేరు చెప్పు.
ಅವಾಗಲೇ ಒಬ್ರು ಯಾರು ಸಿಗ್ತಾರಲ್ಲ, ಅವ್ರು ಬೇರೆ ಅನ್ಸುತ್ತೆ. ಯಕ್ಷಿತ. ನಿಮ್ಮ ಹೆಸರು?
జన్హి.
ಮಾತಾಡ್ರಿ ಇಲ್ಲಿ. ಯಾವ್ರಿ?
పులివెందుల.
ಹಾಂ,
AP AP.
Andhra Pradesh. ಹಾಂ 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 ಹಾಂ, ಸೂಪರ್ ಸೂಪರ್.
CM Jagan వాళ్ళు.
ಹ್ಞೂ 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 ನನಗೆ ಆಂಧ್ರ ಪ್ರದೇಶ ಲ್ಯಾಂಗ್ವೇಜ್ ಬರೋದಿಲ್ಲ ರೀ. ಗುಲ್ಬರ್ಗದ ಎಲ್ರಿ?
ಗಂಗಾನಗರ.
ಹೌದಾ? ನಾನು ಬೆಳಗಾವ್ ರೀ.
ಬೆಳಗಾವಿ.
ಹ್ಞೂ ಹೌದು ರೀ.
ಸರಿ, ಬೆಳಗಾವಿ.
ಬೆಳಗಾವ್ದಾಗ ಎಲ್ರಿ?
ನಾವು ರಾಮದುರ್ಗ.
ಹಾಂ ಹಾಂ ಹಾಂ, ನಮ್ಮದು ಲೋಕಲ್ ರೀ ಬೆಳಗಾವ್. ಹ್ಞೂ, RPD college ಐತಲ್ಲ ರೀ, ಅಲ್ಲೇ ರೀ.
ನಾವು ರಾಮದುರ್ಗ. ಹಾಂ, ಬಿಡಿ ಸರ್.
ಇಲ್ಲಿ ಭಾಳ ಜನ ಬಂದಾರು, ಬಟ್ ಬಂದವ್ರು ಯಾರೂ ಒಳಗಡೆ ಟೆಂಪಲ್ಗೆ ಹೋಗಿಲ್ಲ. ಯಾರ್ಯಾರು ಬಂದಿರ್ತೀರಿ, ಯಾರ್ಯಾರು ಬಂದಿರ್ತೀರಿ ಒಳಗಡೆನೂ ಹೋಗಿ ನೋಡ್ರಿ, ಮಸ್ತ್ ಐತಿ ಟೆಂಪಲ್. 600 ವರ್ಷ ವ್ಯಾಸರಾಯರ ದಕ್ಷಿಣಮುಖಿ ವೀರಾಂಜನೇಯ ಸ್ವಾಮಿ ದೇವಾಲಯ, ದಕ್ಷಿಣ ಮುಖಕ್ಕಿದೆ ಟೆಂಪಲ್, ವ್ಯಾಸರಾಯರ ಕಾಲದಂತೆ. ಯಾವೂರ್ರಿ? ಯಾವೂರು? ಯಾವ ಊರು? ಕನ್ನಡ, ಹಿಂದಿ, ಮರಾಠಿ, ಇಂಗ್ಲೀಷ್ ಕುಟ್ಲಗಾವ್.
ಕನ್ನಡ.
ಯಾವೂರ್ರಿ?
ಕರ್ಲಿಗೇರಿ.
ಮಾತಾಡ.
ಹಾಂ, ಕರ್ಲಿಗೆ.
ಕರ್ಲಿಗೇರಿ.
ಮಾಕ್ನೂರು.
ಎಲ್ರಿ ಇದು?
ಮಾಕ್ನೂರು, ಮಾಕ್ನೂರು.
ಯಾಕಡೆ ಯಾಕಡೆ ಯಾವ?
ರಾಣೆಬೆನ್ನೂರು, ಹರಿಹರ.
ಹರಿಹರ, ರಾಣಿಬೆನ್ನೂರು. ಏ ಬರ್ರಿ, ಎಲ್ಲಿ ಹೊಂಟ್ರಿ? ನಿಮ್ಮ ಹೆಸ್ರೇನ್ರಿ?
ಸುಕನ್ಯಾ.
ಸುಕನ್ಯಾ. ಚಸ್ಮಾ ಮಸ್ತ್ ಐತ್ರಿ, ನಂಗೆ ಒಂದು ಸ್ವಲ್ಪ ಕೊಡ್ರಿ. ಎಷ್ಟನೇ ಕ್ಲಾಸ್ ರೀ? ಎಷ್ಟನೇ ಹೋಗ್ತೀರಿ?
LKG.
LKG ಹೋಗ್ತೀರಿ? ಮಸ್ತ್ ಕಾಣ್ಸತ್ತೀರಿ ನೀವು. ಹ್ಞೂ, ಹೋಗಿ ಬರ್ರಿ ಹೋಗಿ ಬರ್ರಿ. ಸೊ ಈ ಕಡೆ ಬಂದೀನಿ, ಈ ಕಡೆ ಒಂದು ಎಲ್ಲೋ ರೋಡ್ ಹೋಗ್ತೈತಿ. ಇದು ರೋಡಿನ ಕೆಳಗೆ ಹೋಗ್ತೈತೆ, ಮೇಲೆ ಹೋಗ್ತೈತಿ ಇದು, ಗೊತ್ತಿಲ್ಲ. ಬಟ್ ನಂಗೆ ಮಜಾ ಐತಿ. ಓ, ಅಲ್ಲೆಲ್ಲ ಹೋಗ್ಬೋದು ರೀ. ಇಲ್ಲೆಲ್ಲ ಪಾರ್ಕಿಂಗ್ ಇಲ್ಲ, ಬಂದು ಇಲ್ಲೆಲ್ಲ ಕುಂದಿರ್ಬೋದು, ಮಸ್ತ್ ಮಜಾ ಮಾಡ್ಬೋದು. ಇಲ್ಲಿ ಭಾಳ ಜಾಗ ಐತಿ. ಅಲ್ಲೆಲ್ಲ ಕ್ರೌಡ್ ಐತಿಲ್ಲ, ಅಷ್ಟೊಂದು ಕ್ರೌಡ್ ಇಲ್ಲ ಇಲ್ಲಿ. ಹಾಂ ಹಾಂ ಹಾಂ, ಬಸ್ ಸ್ಟಾಪ್ ಇಲ್ಲೆಲ್ಲ ಹಾಕ್ಯಾರಲ್ರಿ. ಸನ್ರೈಸ್ ಪಾಯಿಂಟ್ ಈ ಕಡೆ ಒಂದು ಐತಂತ ಮೋಸ್ಟ್ಲಿ. ಸೊ ಬೇಡ, ನಮ್ದು ಇನ್ನೂ ಬೇರೆ ಬೇರೆ ಏನೇನೋ ಪ್ಲ್ಯಾನ್ ಅದಾವ, ಅಲ್ಲಿ ಹೋಗೋಣ ಬರ್ರಿ. ಸೊ ಇವಾಗೇನು ಪೆಡಿಗ್ರಿ ಪ್ಯಾಕೆಟ್ ಏನಿತ್ತಲ್ಲ, ಸೊ ಅದನ್ನ ಮತ್ತೆ ನಾನು ಡಸ್ಟ್ಬಿನ್ದಾಗ ಹಾಕಾಕತ್ತೀನಿ, ಎಲ್ಲಿ ಗಲೀಜು ಮಾಡಾಕತ್ತಿಲ್ಲ. ನೀವು ಯಾರು ಏನಾರು ಕುರ್ಕುರಿ ಅದು ಇದೆಲ್ಲ ತಿಂದ್ರಪ್ಪ ಅಂದ್ರೆ ಹಾಕ್ಬಿಡ್ರಿ. ಎಲ್ಲ ಐತಪ್ಪ ಇದ್ರ ಡೋರು? ಹಾಂ ಹಾಂ, ಪಡಲ್ ಒತ್ತಬೇಕಲ್ಲ. ಹಾಂ, ಹಿಂಗೆ ಒತ್ತಿ ಹಿಂಗೆ ಒತ್ತಬೇಕು ಇಷ್ಟ. ಬರ್ಲಿ ಚರ್ಲಿ, ಏ ಡೈಪರ್ ತಿನ್ಬೇಡಲೇ ಮಕನ, ಬಾಯ್ ಕಡೆ ನೋಡಿ. ಯಾರು ಡೈಪರ್ ಹಾಕ್ಯಾರ ಇಲ್ಲಿ, ಸೊ ಇವ್ನು ತಿನ್ನಾಕತ್ತಾನ. ಸೊ ಡೈಪರ್ ತೆಗೆದು ಹಾಕ್ಬಿಡುನು, ಅವ್ರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಪಡಲ್ ಪ್ರೆಸ್ ಮಾಡಿ ಇದು ಮಾಡ್ಬಾರ್ದು. ನೋಡಿ ಬಾಲಿ. ಹಾಂ, ಡೈಪರ್ ತಿಂದಾರ ಮಗನ. ಓಡು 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 ಓಡು. ಚಾರ್ಲಿ.
ಮಸ್ತ್ ಬಿಡ್ಲೆ ನೀನು. ನಾನು ಫಸ್ಟ್ ಏನು ಒಂದೊಂದು ಸರಿ ಬಂದಿರ್ತೀನಲ್ಲ, ಬಿಗಿನಿಂಗ್ದಾಗ ನಂಗೆ ಒಂಥರ ಫೀಲ್ ಆಗ್ತೈತಿ, ಸೋಲೋ ಹೊಂಟೀನಿ, ಒಬ್ಬೊಬ್ಬ ಹೊಂಟೀನಿ ಅಂತ. ಬಟ್ ಆಮೇಲೆ ನನ್ಗೆ ಗೊತ್ತಾದೈತಿ ನಮ್ಮ ಜೋಡಿ ಎಲ್ಲ ಜನ ಸಿಗ್ತಾರು, ಮತ್ತು ಎಕ್ಸ್ಪ್ಲೋರ್ ಮಾಡ್ಬೋದು, ಜನ ಪ್ರಪಂಚ ದೊಡ್ಡದೈತಂತ. ಯಾರು ಬರೋದಿಲ್ಲ ಅವ್ರನ್ನೆಲ್ಲ ಬಿಟ್ಬಿಡ್ರಿ, ಒಬ್ಬೊಬ್ರು ಹೋಗ್ರಿ, ಮಸ್ತ್ ಮಜಾ ಮಾಡ್ರಿ. ನೋಡ ಒಬ್ರು ಹಾಕತ್ತಂಗೆ ಬರ್ಲೆ ಚಾರ್ಲಿ ಬಾ ಓಡ. ಸರಿ ಸ್ನೇಹಿತರೆ, ಇಷ್ಟೇ ನನ್ನ ವೀಡಿಯೋ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಬೇರೆ ಪ್ಲೇಸಲ್ಲಿ ಇರ್ತೀನಿ. ಸೊ ಅಲ್ಲಿ ಸಿಗೋಣ. Bye bye, tata from Nandi Hills.